ಮಹಿಳೆ ಎಷ್ಟು ಉದ್ದವನ್ನು ಹೊಂದಬಹುದು? ಮಾನಸಿಕ ಮತ್ತು ಜೈವಿಕ ಒಳನೋಟ. ಮಾನವ ಲೈಂಗಿಕತೆಯ ಕುರಿತಾದ ಚರ್ಚೆಗಳು ಸಾಮಾನ್ಯವಾಗಿ ಕುತೂಹಲ, ಪುರಾಣಗಳು ಮತ್ತು ತಪ್ಪು ಗ್ರಹಿಕೆಗಳನ್ನು ತರುತ್ತವೆ, ವಿಶೇಷವಾಗಿ ಶಿಶ್ನಗಾತ್ರ ಮತ್ತು ಯೋನಿ ಸಾಮರ್ಥ್ಯದ ವಿಷಯದ ಸುತ್ತ. ಸಾಮಾನ್ಯ ಪ್ರಶ್ನೆಯೆಂದರೆ, ಮಹಿಳೆ ಎಷ್ಟು ಉದ್ದ ಶಿಶ್ನವನ್ನು ತೆಗೆದುಕೊಳ್ಳಬಹುದು? ಇದನ್ನು ಪರಿಹರಿಸಲು ನಾವು ಜೀವಶಾಸ್ತ್ರ, ಅಂಗರಚನಾಶಾಸ್ತ್ರ ಮತ್ತು ಲೈಂಗಿಕ ಅನುಭವದ ಮೇಲೆ ಪ್ರಭಾವ ಬೀರುವ ಮಾನಸಿಕ ಅಂಶಗಳತ್ತ ತಿರುಗಬೇಕು. ಜೈವಿಕ ದೃಷ್ಟಿಕೋನದಿಂದ ಸರಾಸರಿ ಮಾನವ ಯೋನಿಯು ಸುಮಾರು ಮೂರರಿಂದ ನಾಲ್ಕು ಇಂಚುಗಳು ಏಳೂವರೆರಿಂದ ಹತ್ತು ಸೆಂಟಿಮೀಟರ್ ಉದ್ದವಿರುತ್ತದೆ ಪ್ರಚೋದನೆಯಿಲ್ಲದ ಸ್ಥಿತಿಯಲ್ಲಿ. ಆದಾಗ್ಯೂ, ಇದು ಹೆಚ್ಚು ಸ್ಥಿತಿಸ್ಥಾಪಕತ್ವವನ್ನು ಹೊಂದಿದೆ ಮತ್ತು ಪ್ರಚೋದನೆಗೊಂಡಾಗ ಆರರಿಂದ ಏಳು ಇಂಚುಗಳು ಹದಿನೈದರಿಂದ ಹದಿನೆಂಟು ಸೆಂಮೀ ಅಥವಾ ಅದಕ್ಕಿಂತ ಹೆಚ್ಚು ವಿಸ್ತರಿಸಬಹುದು. ಈ ನೈಸರ್ಗಿಕ ಹೊಂದಾಣಿಕೆಯು ಮಹಿಳೆಯರು ವ್ಯಾಪಕ ಶ್ರೇಣಿಯ ಶಿಶ್ನ ಗಾತ್ರಗಳನ್ನು ಆರಾಮವಾಗಿ ಹೊಂದಿಸಿಕೊಳ್ಳಲು ಒಂದು ಕಾರಣವಾಗಿದೆ ಮತ್ತು ಇನ್ನೂ ಹೆಚ್ಚಿನ ಸ್ಥಿತಿಸ್ಥಾಪಕತ್ವದ ಅಗತ್ಯವಿರುವ ಪ್ರಕ್ರಿಯೆಯನ್ನು ಸಹ ಹೆರಿಗೆ ಮಾಡುತ್ತದೆ. ಸರಾಸರಿ ನೆಟ್ಟಗೆ ಇರುವ ಶಿಶ್ನವು ಐದು ಪಾಯಿಂಟ್ ಒಂದರಿಂದ ಐದೂವರೆ ಇಂಚುಗಳು ಹದಿಮೂರರಿಂದ ಹದಿನಾಲ್ಕು ಸೆಂಮೀ ಉದ್ದವಿರುತ್ತದೆ ಎಂದು ಅಧ್ಯಯನಗಳು ತೋರಿಸಿವೆ. ಹೆಚ್ಚಿನ ಭಿನ್ನಲಿಂಗೀಯ ಸಂವಹನಗಳಲ್ಲಿ ಇಬ್ಬರೂ ಪಾಲುದಾರರು ವಿಶ್ರಾಂತಿ ಮತ್ತು ಪ್ರಚೋದನೆಗೊಂಡಾಗ ಇದು ಯೋನಿ ಸಾಮರ್ಥ್ಯದೊಳಗೆ ಬರುತ್ತದೆ. ವಾಸ್ತವವಾಗಿ ಅನೇಕ ಮಹಿಳೆಯರಿಗೆ ಆಳವು ತಂತ್ರ, ಭಾವನಾತ್ಮಕ ಸಂಪರ್ಕ ಮತ್ತು ಸಂವಹನಕ್ಕಿಂತ ಕಡಿಮೆ ಮುಖ್ಯವಾಗಿರುತ್ತದೆ. ಮಾನಸಿಕ ದೃಷ್ಟಿಕೋನದಿಂದ ಮಾನಸಿಕ ಅಂಶಗಳು ಲೈಂಗಿಕ ತೃಪ್ತಿಯನ್ನು ದೈಹಿಕ ಆಯಾಮಗಳಿಗಿಂತ ಮಾನಸಿಕ ಮತ್ತು ಭಾವನಾತ್ಮಕ ಅಂಶಗಳಿಂದ ಹೆಚ್ಚು ಪ್ರಭಾವಿಸುತ್ತವೆ. ಜರ್ನಲ್ ಆಫ್ ಸೆಕ್ಷುಯಲ್ ಮೆಡಿಸಿನ್ನಲ್ಲಿ ಪ್ರಕಟವಾದ ಸಂಶೋಧನೆಯ ಪ್ರಕಾರ, ಮಹಿಳೆಯರು ಶಿಶ್ನದ ಗಾತ್ರಕ್ಕಿಂತ ಅನ್ಯೋನ್ಯತೆ, ನಂಬಿಕೆ, ಪ್ರಚೋದನೆ ಮತ್ತು ಭಾವನಾತ್ಮಕ ಉಪಸ್ಥಿತಿಗೆ ಹೆಚ್ಚಿನ ಮೌಲ್ಯವನ್ನು ನೀಡುತ್ತಾರೆ. ಇದಲ್ಲದೆ ಸಾಮಾಜಿಕ ಪುರಾಣಗಳು ಮತ್ತು ಮಾಧ್ಯಮ ಉತ್ಪ್ರೇಕ್ಷೆಯು ಪುರುಷರು ಮತ್ತು ಮಹಿಳೆಯರಿಬ್ಬರಿಗೂ ಅವಾಸ್ತವಿಕ ನಿರೀಕ್ಷೆಗಳಿಗೆ ಕಾರಣವಾಗಬಹುದು. ಇದು ಹೆಚ್ಚಾಗಿ ಅಭದ್ರತೆ ಮತ್ತು ಆತಂಕವನ್ನು ಹೆಚ್ಚಿಸುತ್ತದೆ. ಇದು ಕಾರ್ಯಕ್ಷಮತೆ ಮತ್ತು ಅನ್ಯೋನ್ಯತೆಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಸಾಂತ್ವನ ಮತ್ತು ಸಂವಹನ. ಶಿಶ್ನವು ಗಮನಾರ್ಹವಾಗಿ ಉದ್ದವಾಗಿದ್ದರೆ ಆಳವಾದ ನುಗ್ಗುವಿಕೆಯ ಸಮಯದಲ್ಲಿ ಕೆಲವು ಮಹಿಳೆಯರು ಅಸ್ವಸ್ಥತೆಯನ್ನು ಅನುಭವಿಸಬಹುದು. ಇದು ಹೆಚ್ಚಾಗಿ ಗರ್ಭಕಂಠವನ್ನು ಹೊಡೆಯುವುದರಿಂದ ಅಥವಾ ಸಾಕಷ್ಟು ಪ್ರಚೋದನೆಯ ಕೊರತೆಯಿಂದಾಗಿ. ಅಂತಹ ಸಂದರ್ಭಗಳಲ್ಲಿ ಲೈಂಗಿಕ ಸ್ಥಾನ, ಫೋರ್ಪ್ಲೇ ಮತ್ತು ಮುಕ್ತ ಸಂವಹನವು ಸೌಕರ್ಯ ಮತ್ತು ಆನಂದವನ್ನು ಹೆಚ್ಚು ಸುಧಾರಿಸುತ್ತದೆ. ಹೊಂದಾಣಿಕೆ, ಸುರಕ್ಷತೆ ಮತ್ತು ಪರಸ್ಪರ ತಿಳುವಳಿಕೆಯು ತೃಪ್ತಿಕರ ಲೈಂಗಿಕ ಸಂಬಂಧದ ಪ್ರಮುಖ ಅಂಶಗಳಾಗಿವೆ ಎಂದು ಶಿಕ್ಷಕರು ಮತ್ತು ಚಿಕಿತ್ಸಕರು ಒಪ್ಪುತ್ತಾರೆ. ಅಳತೆಗಳ ಮೇಲೆ ಕೇಂದ್ರೀಕರಿಸುವ ಬದಲು ದಂಪತಿಗಳು ಎರಡೂ ಪಾಲುದಾರರಿಗೆ ಯಾವುದು ಒಳ್ಳೆಯದು, ಗೌರವಾನ್ವಿತ ಮತ್ತು ಸಂಪರ್ಕ ಹೊಂದಿದೆ ಎಂದು ಅನ್ವೇಷಿಸಲು ಪ್ರೋತ್ಸಾಹಿಸಲಾಗುತ್ತದೆ. ಡ್ಯಾಶ್ ಡ್ಯಾಶ್ ತೀರ್ಮಾನ ಸರಾಸರಿ ಮಹಿಳೆ ವಿವಿಧ ಗಾತ್ರದ ಶಿಶ್ನಗಳನ್ನು ಆರಾಮವಾಗಿ ಹೊಂದಿಸಿಕೊಳ್ಳಬಹುದಾದರೂ ಸಾಮಾನ್ಯವಾಗಿ ಉದ್ರೇಕಗೊಂಡಾಗ ಆರರಿಂದ ಏಳು ಇಂಚುಗಳವರೆಗೆ ಮಾನಸಿಕ ಸೌಕರ್ಯ, ಭಾವನಾತ್ಮಕ ಸಂಪರ್ಕ ಮತ್ತು ಸಂವಹನವು ಪರಸ್ಪರ ತೃಪ್ತಿಯನ್ನು ಸಾಧಿಸುವಲ್ಲಿ ಹೆಚ್ಚು ಮಹತ್ವದ್ದಾಗಿದೆ. ಲೈಂಗಿಕತೆಯು ಗಾತ್ರದ ಸ್ಪರ್ಧೆಯಲ್ಲ, ಬದಲಿಗೆ ನಂಬಿಕೆ, ಒಪ್ಪಿಗೆ ಮತ್ತು ಮನವಿಯ ಅನುಭವವಾಗಿದೆ.